ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ veeru ಅವರು shravani ಅವರ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡ್ತಿರ್ತಾರೆ. ಆಗ shravani ಅವರು, ಅಪ್ಪ ಈ ವಿಷಯ ಎಲ್ಲ ನಿಮಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಆಗ ವೀರೇಂದ್ರ ಅವರು ಜಾನಕಿ ಅವ್ರ ಮುಖನ ತೋರಿಸ್ಬಿಟ್ಟು ನನಗೆ ಈ ವಿಷಯನ ಹೇಳಿದ್ದು ಜಾನಕಿ ಅವರೇ ಅಂತ ಹೇಳ್ತಾರೆ. ಆಗ shravani ಅವರು, ಅಲ್ಲ ಈ ವಿಷಯ ನಿಮಗೆ ಗೊತ್ತಾಯ್ತು, ಅಷ್ಟಕ್ಕೂ ಈ ವಿಷಯನ ಅಪ್ಪಂಗೆ ಯಾಕೆ ಹೇಳಕ್ ಹೋದ್ರಿ ಅಂತ ಹೇಳ್ತಾರೆ. ಆಗ nandini ಅವರು, ಆ ವಿಷಯದ ಬಗ್ಗೆ ನಾವು ಆಮೇಲೆ ಮಾತಾಡೋಣ, ಈ ಮನೆ ಮಗಳು ನೀವು, ನಿಮಗೆ ನೋವಾಗ್ತಿದೆ ಅಂದರೆ ಸಹಿಸ್ಕೊಳ್ಳೋದಕ್ಕಾಗುತ್ತಾ ಹೇಳಿ ಅಂತ ಹೇಳ್ತಾರೆ. ಆಗ shravani ಅವರು ಕೂಡ nandini ಅವ್ರನ್ನೇ ಗಮನಿಸ್ತಾ ಇರ್ತಾರೆ. ನಂತರ ಫೋನ್ ಕೂಡ ಕಟ್ ಮಾಡ್ತಾರೆ. ಆಗ veeru ಅವರು, ಅಲ್ಲ ಜಾನಕಿ ಅವರೇ, ಈ ವಿಷಯ ನನಗೆ ಗೊತ್ತಿಲ್ಲ, subbu ಮನೆ ವಿಷಯ ನಿಮಗೆ ಗೊತ್ತಾಯ್ತು ಅಂತ ಹೇಳ್ತಾರೆ. ಆಗ nandini ಅವರು, subbu ನನಗೆ ಫೋನ್ ಮಾಡಿ ಹೇಳ್ದ ವಿಷಯ ಅಂತ ಇವ್ರ ಹತ್ರ ಹೇಳಿದ್ರೆ ಡೌಟ್ ಬರುತ್ತೆ, ಏನು ಮಾಡಲಿ ಏನಂತ ಹೇಳಲಿ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸುರೇಂದ್ರ ಅವರು ಬಂದ್ಬಿಟ್ಟು, ಅಣ್ಣ ನಾನು ಹೇಳ್ದೆ ಈ ವಿಷಯನ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದೆಯಾ, ಈ ವಿಷಯನ ಜಾನಕಿ ಅವ್ರ ಹತ್ರ ನೀನು ಯಾಕೆ ಹೇಳ್ದೆ, ಏನೇ ಇದ್ರೂ ಕೂಡ ನನ್ನ ಹತ್ರ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ನೋಡೋಣ, ಯಾವುದೇ ಕಾರಣಕ್ಕೂ ಎಲ್ಲೇ ಆದರೂ ಕೂಡ ನಿನ್ನ ಹೆಸರನ್ನ ಬಳಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ subbu, ಈಗಿರ್ಬೇಕಾದ್ರೆ ನನ್ನ ಹತ್ರ ಹೀಗೆ ಸುಮ್ಮನೆ ಹೇಳ್ದ, ಅದಕ್ಕೆ ನಾನು ಜಾನಕಿ ಅವ್ರ ಹತ್ರ ಹೇಳ್ದೆ, ನಿಮ್ಮ ಹೆಲ್ತು ಕಂಡೀಷನ್ನು ಯಾವುದೇ ಕಾರಣಕ್ಕೂ ಏರುಪೇರಾಗಬಾರ್ದು, BP ಎಲ್ಲ ಹೆಚ್ಚು ಕಮ್ಮಿ ಆಗಬಾರ್ದಲ್ವಾ ಅಣ್ಣ, ನಿಮ್ಮ ಆರೋಗ್ಯನ ನೋಡ್ಕೊಳ್ತಾ ಇರೋದು ಅವರಲ್ವಾ, ಅದಕ್ಕೆ ಅವ್ರ ಹತ್ರನೇ ಮಾತಾಡಿ ಈ ವಿಷಯನ ಹೇಳೋ ಬೇಡವಾ ಅಂತ ಡಿಸ್ಕಸ್ ಮಾಡಿ ಮಾತಾಡಿದೆ ಅಣ್ಣ ಅಂತ ಹೇಳ್ತಾರೆ. ಅದಕ್ಕೆ ಜಾನಕಿ ಅವರು ನಿಮ್ಮ ಹತ್ರ ಹೇಳಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಜಾನಕಿ ಅವರು ತುಂಬಾ ಬುದ್ಧಿವಂತರು, ಯಾವ ವಿಷಯನ ಹೇಗೆ ಮಾತಾಡಬೇಕು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದ ತುಂಬಾ ತಿಳ್ಕೊಂಡಿದ್ದಾರೆ, ತುಂಬ ಜಾಣ್ಮೆ ಇದೆ ಅವ್ರಿಗೆ ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು, ಏನೇ ಪ್ರಾಬ್ಲಮ್ ಇದ್ರೂ ಕೂಡ subbu ನೋಡ್ಕೊಳ್ತಾರೆ, ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆಗ veeru ಅವರು, ಯಾರೇ ಏನೇ ಇದ್ರೂ ಕೂಡ ನನ್ನ ಹತ್ರ ದ್ವೇಷ ಇದ್ದರೆ ಬಂದು ನನ್ನ ಎದುರುಗಡೆ ಫೈಟ್ ಮಾಡಲಿ, ಅದನ್ನು ಬಿಟ್ಟು ಈ ರೀತಿ ಮಾಡೋದಲ್ಲ, subbu ಮನೆಯವ್ರನ್ನ ಯಾರೋ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ಯಾರು ಅಂತ ಸುರೇಂದ್ರ ನೀನು ಮೊದಲು ಪತ್ತೆ ಹಚ್ಚು, ನಾನು ವಿಚಾರಿಸ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. subbu ಮನೆಯವರು ಮತ್ತು ವರಲಕ್ಷ್ಮಿ ವರದ ಎಲ್ಲರೂ ಕೂಡ ಕೂತಿರ್ತಾರೆ. ಆಗಿರೋ ಘಟನೆಯಿಂದ ಎಲ್ಲರೂ ಕೂಡ ಮನಸ್ಸಿಗೆ ತುಂಬಾ ಬೇಜಾರಾಗಿರುತ್ತೆ. ಆಗ ವಿಶಾಲಾಕ್ಷಿ ಅವರು, shravani ಅಮ್ಮ ನಿಮಗೆ ಮತ್ತು ಯಜಮಾನ್ರಿಗೆ ಜೀವನ ಪೂರ್ತಿ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾರೆ. ಅತ್ತೆ ಯಾಕತ್ತೆ ಆ ರೀತಿ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಹೌದು shravani ಅಮ್ಮ, ಇವತ್ತು ನನ್ನ ಮಗಳು ಜೀವನನ ಉಳಿಸ್ಕೊಟ್ರಿ ನೀವು ಅಂತ ಹೇಳ್ತಾರೆ. ಆಗ shravani ಅವರು, ಅತ್ತೆ ಆ ರೀತಿ ಯಾಕೆ ಮಾತಾಡ್ತೀರಾ, ನಾನು ಈ ಮನೆಯವಳು ಅಂದರೆ ಇದು ನನ್ನ ಮನೆ, ಮನೆ ಮಗಳಿಗೆ ನೋವಾದರೆ ಯಾವುದೇ ಕಾರಣಕ್ಕೂ ಸಹಿಸ್ಕೊಂಡು ಇರೋದಕ್ಕಾಗುತ್ತಾ, ಅದೇ ಥರನೇ ಅಪ್ಪನೂ ಕೂಡ ನನಗೆ ಸಹಾಯ ಮಾಡಿದ್ರು, ವರಲಕ್ಷ್ಮಿ ನಮ್ಮನೆ ಮಗಳು, ಅವಳಿಗೆ ಏನಾದರೂ ನೋವಾಗ್ತಿದೆ ಅಂದರೆ ನಾವು ಹೇಗತ್ತೆ ಸಹಿಸ್ಕೊಂಡಿರೋದಕ್ಕಾಗುತ್ತೆ, ಅದರಲ್ಲೇನು ಅಂತ ಋಣ ಏನಿಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ವರ್ಧ ಅವರು, ಯಾಕೋ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾರ್ದೋ ಕೈವಾಡ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಅವರು ಕೂಡ, ಹೌದು ಏನೇನೆಲ್ಲ ವಿಚಿತ್ರವಾಗಿ ನಡೀತಾ ಇದೆ, ನನಗೇನೂ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು, ಇದೆಲ್ಲ ವಿಜಯಾಂಬಿಕ ಕೈವಾಡ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ shravani ಅವರು ಕೂಡ ಇದೆಲ್ಲ ವಿಜಯಾಂಬಿಕ ಕೈವಾಡನೆ. ಆದರೂ ಕೂಡ ನಮ್ಮನೆಯಲ್ಲಿ ಏನು ನಡೀತಾ ಇದೆ ಅನ್ನೋದು ಅವಳಿಗೆ ಗೊತ್ತಾಗ್ತಾ ಇದೆ. ಯಾರಾದರೂ ಇನ್ಫಾರ್ಮೇಷನ್ನ ಕೊಡ್ತಿರ್ಬೋದಾ? ಇಷ್ಟೆಲ್ಲ ಆದಮೇಲೂ ಕೂಡ ನಾನು ಸುಮ್ಮನೆ ಇದ್ದರೆ ಸರಿ ಹೋಗಲ್ಲ. ಇನ್ನು ಮುಂದೆ ನಾನೇ ಅವಳು ಎದುರುಗಡೆ ನಿಂತ್ಕೊಂಡು ಹೋರಾಟ ಮಾಡ್ತೀನಿ. ನಾನೇ ಅವಳ ಎದುರುಗಡೆ ಹೋದರೆ ಗೊತ್ತಾಗುತ್ತೆ ವಿಜಯಾಂಬಿಕನ್ನ ಹೇಗೆ ಪಳಗಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವರಲಕ್ಷ್ಮಿ ಅವರು, ನಾನು ಸತ್ಯನೇ ಹೇಳ್ತೀನಿ, ನನ್ನ ಕೆಲಸದಿಂದ ಈ ಮನೆಯವ್ರಿಗೆ ನೋವಾಗುತ್ತೆ ಅಂದರೆ ನಾನು ಆ ಕೆಲಸನೇ ಮಾಡೋದಿಲ್ಲ. ಈಗಿರಬೇಕಾದ್ರೆ ಅತ್ತೆಯವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ ಅಂತ ಹೀಗೆ ಮಾತಾಡ್ತಿರ್ತಾರೆ. ಆಗ ವರ್ಧವರು ಅವರ, ನಿನಗೆ ಗೊತ್ತಲ್ವಾ ಅಮ್ಮನ ಬಗ್ಗೆ, ನಾನು ಏನೇ ಅಂದರೂ ಕೂಡ ನಿನ್ನನ್ನು ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿನಲ್ಲೂ ಬಿಟ್ಕೊಡಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದು ಅವರು, ಇಂಥ ವರನ್ನ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿದ್ಯಾ, ಆ ದೇವರು ಎಂಥ ವರನ್ನ ನಿನಗೆ ಜೋಡಿಸಿದಾನಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ವರಲಕ್ಷ್ಮಿ ಅವರು, ಅಪ್ಪ ನನಗೆ ಜೋಡಿಸಿರೋದು ಆ ದೇವರಲ್ಲ, ಒಂದು ಮಾಡಿರೋದು ಇಲ್ಲಿ ಇದರಲ್ಲ ಈ ದೇವತೆ shravani ಅತ್ತಿಗೆ ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಕಡೆ ನಿಂತ್ಕೊಂಡು ಕಾಂತಮ್ಮ ಮತ್ತೆ ಇಂದ್ರಮ್ಮ ವಿಜಯಾಂಬಿಕಾಗೆ ಫೋನ್ ಮಾಡಿ ಮಾತಾಡ್ತಾರೆ. ಏನು ಮೇಡಮ್ ಅವರೇ, ಏನಾಯಿತು ಇದೆಲ್ಲ? ಈ ಮನೆ ಮಗಳು ಇದ್ದಾಳಲ್ಲ ವರಲಕ್ಷ್ಮಿ, ಅವಳನ್ನ ಈ ಮನೆ ಸೊಸೆಯಾಗಿ ನಿಂತಿರೋ shravani ಅವರು ಕಾಪಾಡ್ಕೊಂಡ್ರು. ಈ ಮನೆನ ಕೆಡವೋದಲ್ಲ, ಯಾವುದೇ ಕಾರಣಕ್ಕೂ ಒಂಚೂರು ಅಲ್ಲಾಡ್ಸೋದಕ್ಕೂ ಬಿಡೋದಿಲ್ಲ, ನೀವೇನು ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾಗೆ ಕೋಪ ಬರುತ್ತೆ. ಏ ಕಾಂತಮ್ಮ, ನನ್ನ ಮುಂದೆನೆ ಅವಳನ್ನ ಹೊಗಳ್ಬೇಡ, ಅವಳು ಚಿಗುರಲೆ, ನಾನು ಬೆಳೆದು ಎಮ್ಮರಾಗಿದ್ದೀನಿ ಗೊತ್ತಾ ನಿನಗೆ ಈ ವಿಷಯದಲ್ಲಿ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಏನೋ ಅವಳು ಆಟ ಆಡ್ತಾನೇ ಇದ್ದಾಳೆ, ಆದರೆ ನೀವು ಬರೀ ಕೂಗಾಟ ಕಿರ್ಚಾಟ ಅಷ್ಟೇ ಮಾಡ್ತಿದ್ದೀರಾ, ಇನ್ನು ಮುಂದೆ ಏನೇ ಪ್ಲ್ಯಾನ್ ಮಾಡೋದಿದ್ರು ಕೂಡ shravani ಇದ್ದಾಳೆ ಅನ್ನೋದನ್ನ ತಲೆನಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ಫೋನನ್ನು ಇಡ್ತಾರೆ. ಆಗ ವಿಜಯಾಂಬಿಕೆಗೆ ತುಂಬಾ ಕೋಪ ಬರುತ್ತೆ. ಈಗ ಇಂದ್ರಮ್ಮ ಅವರು ಏನು ಮಾಡೋದು ಕಾಂತು ಮುಂದೆ ಅಂತ ಕೇಳ್ತಾ ಇರ್ತಾರೆ. ಆಗ ಕಾಂತಮ್ಮ ಅವರು, ನಿಮ್ಮನೆ ಸೊಸೆ ಹೇಗೆ ಕೆಲಸ ಬಿಡಿಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ, ಸದ್ಯಕ್ಕೆ ಒಳಗಡೆ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಇಂದ್ರಮ್ಮ ಅವ್ರನ್ನ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ತುಂಬಾನೇ ಕೋಪದಲ್ಲಿ, ನಾವೇನೇ ಪ್ಲ್ಯಾನ್ ಮಾಡಿದ್ರು ಕೂಡ ಆ shravani ನಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ, ನಾವು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ತಾರೆ. ಆಗ ಮದನ್ ಅವರು, ಮಾಮ್ ನಾವು ಮಾತ್ರ ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು, ಸರಿ ಮಾಡಿ, ನಾನು ಇವಾಗಲೇ ಒಂದು 10 ಜನ ರೌಡಿಗಳನ್ನು ಅವ್ರ ಮನೆಗೆ ಕಳಿಸಿ ಅವ್ರನ್ನೆಲ್ಲರೂ ಕೊಂದಾಕಿ ಅವ್ರ ಮನೆನ ನೆಲಸಮ ಮಾಡೋದಕ್ಕೆ ಹೇಳ್ತೀನಿ. ಆಗ veeru ಎಲ್ಲರೂ ಕಳ್ಕೊಂಡು ಅನಾಥ ಅಂತ ಅನ್ನಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಅವರು ಬಂದ್ಬಿಟ್ಟು ಮದನ್ ಕೆನ್ನೆಗೆ ಚೆನ್ನಾಗಿ ಬಾರಿಸ್ಬಿಡ್ತಾರೆ. ಆಗ ವಿಜಯಾಂಬಿಕಾ, ಏಯ್ ನನ್ನ ಮಗನಿಗೆ ಹೊಡಿತೀಯೇನೆ ನೀನು, ಎಷ್ಟು ಧೈರ್ಯ ನಿನಗೆ ಅಂತ ಹೇಳ್ಬಿಟ್ಟು ಸಾವಿತ್ರಿಗೆ ಹೊಡೆಯೋದಕ್ಕಿಂತ ಹೋಗ್ತಾರೆ. ಆಗ ಸಾವಿತ್ರಿ ಅವರು ವಿಜಯಾಂಬಿಕಾ ಕೈಲನ್ನ ನುಲುಚು ಬಿಡ್ತಾರೆ. ಏನು ನನ್ನ ಮೇಲೆ ಕೈ ಮಾಡೋದಕ್ಕೆ ಬರ್ತೀರಾ, ಅದೆಲ್ಲ ಆಟ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಜೋರು ಮಾಡ್ತಾರೆ. ಆಗ ವಿಜಯಾಂಬಿಕಾ ಮತ್ತೆ ಮದನ್ ಅವರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಮದನ್ ಅವರು, ಏ ಸಾವಿತ್ರಿ ನಾನು ನಿನ್ನ ಗಂಡ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ಇವತ್ತು ನೆನಪಿದ್ಯಾ ನಿಮಗೆ ನನ್ನ ಗಂಡ ಅಂತ? ಗಂಡ ಅನ್ನೋ ಮರ್ಯಾದೆನ ನೀವು ಉಳಿಸ್ಕೊಂಡಿಲ್ಲ, ಈಗಿರ್ಬೇಕಾದ್ರೆ ಹೆಂಡತಿ ಅನ್ನೋ ಪದನ ಇಟ್ಕೊಂಡು ನನ್ನ ಯಾಕೆ ಕಟ್ಟಾಕ್ತೀವ್ರಾ? ನೀವು ಮಾಡ್ತಿರೋ ಕುತಂತ್ರಗಳು ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ರಾ? ಈಗಲೇ ನಾನು ಆ ವಿಷಯನ ಹೋಗ್ಬಿಟ್ಟು ಯಜಮಾನ್ರಿಗೆ ಹೇಳಿದ್ರೆ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಮನೆಯಿಂದ ಆಚೆ ಆಗ್ತಾರೆ, ನಿಮ್ಮನ್ನ ಜೀವಂತವಾಗೂ ಕೂಡ ಉಳಿಸೋದಿಲ್ಲ. ಹಬ್ಬಬ್ಬ ಅಂದರೆ ಏನು ಮಾಡ್ತೀರಾ ನೀವು? ಆ ರೀತಿ ನೋಡ್ತಿದ್ರಲ್ಲ ನನ್ನನ್ನು ಕೊಲ್ಬೋದು ಅಷ್ಟೇ. ನನ್ನ ಕೊಂದರೆ shravani ಮತ್ತು subbu ಅಣ್ಣ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಜೀವಂತವಾಗಿ ಉಳಿಸೋದಿಲ್ಲ, ಅದು ಗೊತ್ತಿದೆಯಾ ನಿಮಗೆ? ಯಜಮಾನ್ರು ನಮಗೆ ದೇವ್ರ ಸಮಾನ, ನಾನು ಇನ್ನು ಇಷ್ಟು ದಿನ ಇದ್ದೀನಿ ಅಂತ ಅಂದರೆ ಶ್ರಾವಣಿಗೋಸ್ಕರ ಮತ್ತು ಯಜಮಾನ್ರಿಗೋಸ್ಕರ, ಆ ದೇವ್ರಿಗೋಸ್ಕರ ನಾನು ಇದ್ದೀನಿ. ನಿಮ್ಮ ಕುತಂತ್ರಗಳನ್ನ ಆದಷ್ಟು ಬೇಗ ಹೇಳ್ಬೋದು, ಆದರೆ ಬದಲಾಗ್ತೀರಾ ಅನ್ನೋ ಒಂದೇ ಒಂದು ಅವಕಾಶನ ಕೊಟ್ಟು ಸುಮ್ಮನೆ ಇದ್ದೀನಿ. ಇನ್ನೊಂದು ಸಲ ಈ ಮನೆ ವಿರುದ್ಧ ಆಗಲಿ, shravani ಮನೆಯವ್ರ ವಿರುದ್ಧ ಆಗಲಿ ಕುತಂತ್ರ ಮಾಡೋದು ನನ್ನ ಕಿವಿಗೆ ಏನಾರು ಬಿತ್ತು, ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಉಳ್ಸೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹುಷಾರಂತ ಹೇಳಿ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ವಿಜಯಾಂಬಿಕಾ ಮತ್ತು ಮದನ್ನು ಸಾವಿತ್ರಿ ಆಡಿದ ಮಾತುಗಳನ್ನು ಕೇಳ್ಬಿಟ್ಟು ಫುಲ್ ಶಾಕಲ್ಲಿ ನಿಂತ್ಬಿಡ್ತಾರೆ. ಈ ಕಡೆ ಶ್ರಾವಣಿಯ ಮನೆಯವರು ಎಲ್ಲರೂ ಕೂಡ ಕೂತಿರ್ತಾರೆ. ಆಗ ಇಂದ್ರಮ್ಮ ಮತ್ತು ಕಾಂತಮ್ಮ ಬರ್ತಾರೆ. ಆಗ ಕಾಂತಮ್ಮ ಅವರು, ಬ್ರೋ ನೀನು ಇವಾಗ ಹೋಗ್ಬಿಟ್ಟು ಕಿರ್ಚಾಡು, ಜಗಳ ಮಾಡು ಜೋರಾಗಿ, ನಿನ್ನ ಮಗ ಸೊಸೆ ಇಬ್ಬರೇ ಇದ್ದಾರೆ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಆಗ ಇಂದ್ರಮ್ಮ ಅವರು, ನೋಡು ಬ್ರೋ ಹೇಗೆ ಮಾಡ್ತೀನಿ ಅಂತ ಹೇಳಿ ಹಾಗೆ ಬರ್ತಾರೆ. ಅಯ್ಯೋ ಅಯ್ಯೋ ಎಲ್ಲ ಹಾಳು ಮಾಡಿಬಿಟ್ಲು, ನನ್ನ ಮನೆನ ಗೂಡ್ಸಿ ಗುಂಡಾಂತರ ಮಾಡಿಬಿಟ್ಲು, ಎಷ್ಟು ಕಷ್ಟಪಟ್ಟು ಈ ಮನೆನ ಕಟ್ಸಿದ್ದೀನಿ, ಈ ಮನೆನ ಕೆಡ್ಸೋದಿಕ್ಕೆ ಇವಳಿಗೆ ಎಷ್ಟು ಧೈರ್ಯ ಬಂತು ಅಂತ ಅಂದ್ಕೊಳ್ತಾ ಇದ್ದೆ, ಇವರೆಲ್ಲರೂ ಸೇರಿಕೊಂಡು ಮಗಳು ಮನೆ ಕರೆಸ್ಕೊಂಡು ಕಿವಿ ಚುಚ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು ಎಲ್ಲರೂ ಕೂಡ, ಇಂದ್ರಮ್ಮ ಯಾಕೆ ಈ ಥರ ಮಾತಾಡ್ತೀರಾ ಅಂತ ಹೇಳ್ತಾರೆ. ಧನಲಕ್ಷ್ಮಿ ಅವರು ಕೂಡ, ಅಲ್ಲ ಇವಾಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತೀರಾ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಏನಾಯ್ತಾ, ಏನು ಆಗ್ಬಾರ್ದಿತ್ತು ಅದೇ ಆಗ್ತಾ ಇತ್ತು, ನಾನು ಹೇಗೋ ಹೇಳಿದ್ದಕ್ಕೆ ಎಲ್ಲನೂ ಸರಿ ಹೋಯ್ತು ಅಂತ ಹೇಳ್ತಾರೆ. ಏನು ಇಂದ್ರಮ್ಮ ಅವರೇ ಹೀಗೆ ಮಾತಾಡ್ತೀರಾ, ನೀವು ಹೇಳಿದ್ದಕ್ಕೆ, ನೀವು ಜಗಳ ಮಾಡಿದ್ದಕ್ಕೆ JCB ಅವರು ವಾಪಸ್ ಹೋದ್ರಾ, ಇದನ್ನು ನಂಬೇಕಾ, ನಾವು ಕಣ್ಮುಂದೆ ನೋಡಿದ್ದೀವಿ, ಈ ಥರ ಎಲ್ಲ ಮಾತಾಡ್ತೀರಾ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಸಾಕು ಮುಚ್ಚೆ ನೀನು ಅಂತ ಹೇಳ್ತಾರೆ. ಆಗ shravani ಅವರು, ಇಂದ್ರಮ್ಮ ಏನಾಗಿದೆ ನಿಮಗೆ ಅಂತ ಹೇಳ್ತಾರೆ. ಆಗ shravani ಅವ್ರಿಗೂ ಕೂಡ ಇಂದ್ರಮ್ಮ ಅವರು ಜೋರು ಮಾಡಿ ಮಾತಾಡ್ತಾರೆ. ಆಗ ವರಲಕ್ಷ್ಮಿ ಅವರು ಕಣ್ಣೀರು ಹಾಕ್ತಾ ನಿಂತ್ಬಿಡ್ತಾರೆ. ಆಗ subbu ಅವರು, ನೋಡಿ ಇಂದ್ರಮ್ಮ ಅವರೇ ಏನೇನೋ ಮಾತಾಡಬೇಡಿ, ನನ್ನ ತಂಗಿ ನಿಮ್ಮನೆ ಸೊಸೆ ಆಗಿದ್ದಾಳೆ ಅಂತ ಮಾತ್ರ ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಇಲ್ಲಾಂದರೆ ಕೊಂದ್ಬಿಡ್ತಿದ್ದ, ಸಾಯಿಸ್ಬಿಡ್ತಿದ್ದ ಅಂತ ಹೇಳ್ತಾರೆ. ಆ ಕೆಲಸ ಯಾರ್ದು ಯಾರು ಮಾಡ್ತಾರೆ ಅಂತ ನಿಮಗೆ ಚೆನ್ನಾಗೇ ಗೊತ್ತಲ್ವಾ ಅಂತ shravani ಕೇಳ್ತಾರೆ. ಆಗ ಇಂದ್ರಮ್ಮ ಮಾತನ್ನ ಏನೇನೋ ಹೇಳ್ಬೇಡ ಕಣಮ್ಮ, ಇವಳು ಯಾವಾಗ ನಮ್ಮ ಮನೆ ಸೊಸೆಯಾಗಿ ಬಂದ್ಲೋ ಆವಾಗಲೇ ನಮ್ಮ ಮನೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು, ನಮ್ಮ ಮನಸ್ಸು ಎಲ್ಲ ಕೆಟ್ಟೋಯ್ತು ಅಂತ ಹೇಳ್ತಾ ಇರ್ತಾರೆ. ಆಗ ವರದವರು, ಅಮ್ಮ ಯಾಕೆ ಈ ಥರ ಮಾತಾಡ್ತಿದ್ಯಾ, ಇವಾಗ ಏನೂ ಆಗಿಲ್ಲ ತಾನೇ, ಮಿನಿಸ್ಟರ್ ಸಾಹೇಬರು ಮಾತಾಡಿದ್ದಾರೆ, ಪೇಪರ್ನ ಕರೆಕ್ಷನ್ ಮಾಡಬೇಕು ಅಂತ ರೀಚೆಕ್ ಮಾಡ್ತಾರೆ, ನೀನು ಯಾಕಮ್ಮ ಈ ಥರ ಮಾತಾಡ್ತಿದ್ಯಾ, ದಯವಿಟ್ಟು ಪ್ಲೀಸ್ ಸುಮ್ಮನೆ ಇರಮ್ಮ, ನಮ್ಮನೆಯಲ್ಲಂತೂ ನೆಮ್ಮದಿ ಇಲ್ಲ, ಇವರಾದರೂ ನೆಮ್ಮದಿಯಾಗಿರಲಿ ಅಂತ ಹೇಳ್ತಾರೆ. ಅಯ್ಯೋ ಏನೋ ಹೇಳ್ತಾ ಇದೆಯಾ ನೀನು, ನನ್ನಿಂದ ನೆಮ್ಮದಿ ಇಲ್ಲ ಅಂತ ಹೇಳ್ತಾ ಇದೆಯಾ, ಇವಳು ಯಾವಾಗ ನಮ್ಮ ಮನೆಗೆ ಬಂದರೋ ಗೂಡ್ಸಿ ಗುಂಡಾಂತರ ಮಾಡಿದ್ಲು, ಇವಳು ನಮ್ಮ ಮನೆ ಸೊಸೆಯಾಗಿ ಬಂದಿದ್ದೇ ನನಗೆ ಬಂದಿದ್ದು, ಎಲ್ಲಾನು ಕೂಡ ಹಾಳಾಗೋಯ್ತು ಅಂತ ಹೇಳ್ತಾ ಇರ್ತಾರೆ. ಆಗ subbu ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಈ ಕಡೆ ನಂದಿನಿ ಅವರು ವಿಜಯಾಂಬಿಕೆಗೆ ನಾಳೆಯಿಂದನೇ ಬುದ್ಧಿ ಕಲಿಸ್ಬೇಕು, ಅವಳು ಯಾವುದೇ ಕಾರಣಕ್ಕೂ ನನ್ನ ಗಂಡನ ಜೀವನನ ಹಾಳು ಮಾಡಬಾರ್ದು, ಆ ರೀತಿ ಮಾಡೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಯೋಚನೆ ಮಾಡ್ತಾ ನಂತರ ಮಲಗಿಬಿಡ್ತಾರೆ. ಈ ಕಡೆ ವಿಜಯಾಂಬಿಕ ಅವರು, ಅಲ್ಲ ಆ ವಿಡಿಯೋ ಹೇಗೆ ವೈರಲ್ ಆಯಿತು, ಹೇಗೆ ನನ್ನ ರೂಮಿಂದ ಫೋನನ್ನು ತಗೊಂಡು ಆ ವಿಡಿಯೋ veeru ಗೆ ಸಿಗೋ ಥರ ಮಾಡಿದ್ರು, ಏನು ಅಂತಾನೆ ಗೊತ್ತಾಗ್ತಿಲ್ಲಲ್ಲ ಅಂತ ಯೋಚನೆ ಮಾಡ್ತಾ ನಂತರ CCTV ಫುಟೇಜನ್ನು ಓಪನ್ ಮಾಡಿ ನೋಡ್ತಾರೆ. ಆ ವಿಡಿಯೋದಲ್ಲಿ ನಂದಿನಿ ಅವರು ವಿಜಯಾಂಬಿಕಾ ರೂಮ್ಗೆ ಹೋಗ್ಬಿಟ್ಟು ವಿಡಿಯೋನ ತಗೊಂಬಂದಿರೋದು ಪೂರ್ತಿಯಾಗಿ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿದ ನಂತರ, ಅಲ್ಲ ಇವಳು ನನ್ನ ರೂಮಿಗೆ ಬಂದು ವಿಡಿಯೋನ ತಗೊಂಡು ಹೋಗಿದ್ದಾಳೆ ಅಂತ ಅಂದರೆ ಇವಳು ಈ ಮನೆಗೆ ಸುಮ್ಮನೆ ಬಂದಿಲ್ಲ, ಏನೋ ಉದ್ದೇಶನ ಇಟ್ಕೊಂಡು ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾರೆ.
ನಂತರ ಇದ್ರ ಬಗ್ಗೆ ನಾನು ಪತ್ತೆ ಹಚ್ಚಬೇಕು ಅಂತ ಅಂದ್ಕೊಂಡು ಇವಳಿಗೆ ಏನೋ ಈ ಮನೆ ಬಗ್ಗೆ ಕಾಳಜಿ ಇದೆ, ಅದನ್ನು ನಾನು ತಿಳ್ಕೊಬೇಕು ಅಂತ nandini ಅವರು ಮಲಗಿರೋ ರೂಮ್ ಹತ್ರ ಬರ್ತಾರೆ. ಇವಳನ್ನ ಇಟ್ಕೊಂಡು ನಾನೇ ಬಾಯಿ ಬಿಡಿಸ್ತೀನಿ, ಹೇಗೆ ಬಾಯಿ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತ nandini ಅವ್ರ ಹತ್ರ ಬರ್ತಾರೆ. ನಂತರ ವಿಜಯಾಂಬಿಕಾ ಅವರು nandini ಅವ್ರ ಮುಖನ ಕ್ಲಿಯರ್ ಆಗಿ ನೋಡ್ಬಿಡ್ತಾರೆ. ಆಗ ಫುಲ್ ಶಾಕಲ್ಲಿ ಸಡನ್ ಆಗಿ ಹಿಂದೆ ಹೋಗ್ಬಿಡ್ತಾರೆ. ಹಿಂದೆ ಹೋದಂಥ ರಭಸಕ್ಕೆ ಅಲ್ಲಿದ್ದಂಥ ವಾಸ್ಗಳು ಮತ್ತು ಕುಂಡಗಳು ಕೆಳಗಡೆ ಬಿದ್ದುಬಿಡುತ್ತೆ. ಆ ಶಬ್ದಕ್ಕೆ nandini ಅವರು ಕೂಡ ಫುಲ್ ಎಚ್ಚರ ಆಗ್ಬಿಡ್ತಾರೆ. ವಿಜಯಾಂಬಿಕಾ nandini ಅವ್ರನ್ನ ನೋಡಿ ತುಂಬಾನೇ ಭಯ ಪಡ್ತಾ ಇದ್ದಾರೆ. nandini ಅವ್ರ ಮುಂದೆ ವಿಜಯಾಂಬಿಕಾ ಸಿಕ್ಕಿ ಬಿದ್ದಿದ್ದಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.